ರೈಸು, ಇಡ್ಲಿ, ಬೋಂಡ.
ಸರ್ ನಿಮಗೆ ಅಲ್ವಾ ಅಣ್ಣ?
ಸರ್, ತಿಂಡಿ ವಿಶೇಷ, ಇವತ್ತಿನ ತಿಂಡಿ ವಿಶೇಷ.
ಸರ್ ತಿಂಡಿ ಟೊಮೆಟೊ ಬ ಮೆಂತ್ಯ ಬಾತು, ಇಡ್ಲಿ ಸರ್.
ಹಾಂ ಹಾಂ ಹೌದಾ? ಎಷ್ಟು ವರ್ಷದಿಂದ ಹೋಟ್ಲ್ ವ್ಯಾಪಾರ ಮಾಡ್ತೀರಾ ಸರ್?
ಸರ್ ಒಂದು ಮೂವತ್ತು ವರ್ಷದಿಂದ ಮಾಡ್ತಾ ಇದ್ದೀವಿ.
ಹನುಮಂತ ಹೋಟ್ಲಲ್ವ ಇದು?
ಹನುಮಂತಯ್ಯ.
ಅಲ್ವ, ಹೆಸರಿಲ್ಲ ಇಲ್ಲಿ?
ಹಾಂ, ಹೆಸ್ರು ಮಾಡಿ ಹೆಸ್ರು ಹಾಕಿಲ್ಲ.
ಇಲ್ಲ, ಬರೀ ಹನುಮಂತಯ್ಯ ಹೋಟ್ಲು.
ಹಾಂ, ಬಾಲಾಜಿ.
ಎಷ್ಟು ವರ್ಷದಿಂದ ಸರ್?
ಒಂದು ಮೂವತ್ತು ವರ್ಷ ಆಗಿದೆ ಸರ್.
ಮೂವತ್ತು ವರ್ಷ. ಹಾಂ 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 ಸರ್, ಏನೇನು ಏನೇನು ತಿಂಡಿ ಮಾಡ್ತೀರಾ ಸರ್? ಇಡ್ಲಿ?
ಸರ್ ಬೆಳಗ್ಗೆ ಇಡ್ಲಿ, ಪಲಾವು, ಬೋಂಡ ಮಾಡ್ತೀವಿ ಡೈಲಿ ಒಂದೊಂದು ರೈಸ್.
ಹಾಂ ಹಾಂ ಡೈಲಿ ಒಂದು ಐತಾ? ಹಾಂ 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 ಹಾಂ
ರೈಸು, ಬೋಂಡ, ವಡೆ, ಬಜ್ಜಿ ಮಾಡ್ತೀವಿ ಸರ್.
ಹೌದಾ? ಮಧ್ಯಾಹ್ನ ಮಧ್ಯಾಹ್ನ
ಮಧ್ಯಾಹ್ನ ಅನ್ನ ಸಾಂಬಾರು, ಮುದ್ದೆ ಊಟ, ಕಾಳು ಸಾರು, ತರಕಾರಿ ಹಾಕಿ ಮಾಡ್ತೀವಿ ಸರ್.
ಹೌದಾ? ಹಾಂ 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 ಹ್ಞೂ.
ಟೀ, ಕಾಫಿ ಮಾಡ್ತೀವಿ.
ಹಾಂ ವೀಕ್ಷಕರೇ, ನಾನಿವತ್ತು Magadi ಗೆ ಬಂದಿದ್ದೀನಿ. ತುಂಬ ಒಂದು ವಿಶೇಷವಾದ ಹೋಟ್ಲಿದೆ ಇಲ್ಲಿ. ಅನು ಅನು
ಜಾತ್ರೆ, magadi ಜಾತ್ರೆ, ರಂಗಸ್ವಾಮಿ ಜಾತ್ರೆ, ರಂಗಸ್ವಾಮಿ ಜಾತ್ರೆ, ಹಸು ಜಾತ್ರೆ.
ಹಾಂ ಹಾಂ ಅದೇ ಹಂಗೆ ಹಾಂ ಹಾಂ ಅಲ್ವಾ? ಒಂದು ವಿಶೇಷವಾದ ಹೋಟ್ಲಿದೆ. ಅವರ ಮಾಲೀಕರು ಹನುಮಂತಯ್ಯ ಅಂತೇಳಿ ಸುಮಾರು ಮೂವತ್ತು ವರ್ಷಗಳಿಂದ ಇಲ್ಲಿ ಹೋಟ್ಲು ಕಾರ್ಯಕ್ಷೇತ್ರದಲ್ಲಿದ್ದಾರೆ. ಹ್ಞೂ. ಬೆಳಗಿನ ತಿಂಡಿ ಮತ್ತು ಮಧ್ಯಾಹ್ನದ ಊಟ ನೀಡ್ತಾರೆ ಗ್ರಾಹಕರಿಗೆ.
ಯಾರು? ಆ ಏನಕ್ಕೆ? ಹಾಂ, ಮೈನ್ ಪಡಕ್ಕೆ ಹೋದ ಡ್ಯೂಟಿಗೆ ಹೋದ ಇವಾಗ ಡ್ಯೂಟಿಗೆ.
ಟೀ ಕುಡಿಯೋಣ, ಟೀ ಕೊಡ್ತೀಯಾರ
ಸಾಕಷ್ಟೇ. ನೀವು ಎರಡು ಹಾಫ್ ರೈಸ್ ತಗೊಳ್ಳಿ ಸಾಕು
ಸರ್? ಹೋಟ್ಲಿಗೆ ಬರ್ತಾ ಇರ್ತೀರಾ?
ಸರ್. ಹ್ಞೂ ಸರ್, ಹಾಂ ಬರ್ತಾ ಇರ್ತೀವಿ.
ಹೋಟ್ಲಿಗೆ ಬರ್ತಾ ಇರ್ತೀರಾ? ಯಾವ ಇಷ್ಟ ಸರ್ ನಿಮ್ಮದು? ನಿಮ್ಗೆ ಯಾವ್ದು ಇಷ್ಟ ಇಲ್ಲಿ? ಇಡ್ಲಿ ಇಷ್ಟನಾ?
ಇಲ್ಲಿ ಇಡ್ಲಿ ಮತ್ತು ರೈಸ್ ಬಾತ್ ಎಲ್ಲ ಚೆನ್ನಾಗಿ ಮಾಡ್ತಾರೆ, ಚೆನ್ನಾಗಿ ಮಾಡ್ತಾರೆ.
ಹೌದಾ? ರೈಸ್ ಭಾತ, ಹೌದಲ್ಲ? ಹಂಗಾಗಿ ಅಲ್ವಾ?
ಬರ್ತಾ ಇರ್ತೀವಿ ನಾವು, ಇಲ್ಲೇ ಲೋಕಲ್ನವ್ರು ನಾವು.
ಹೌದಲ್ಲ?
ಹಾಂ, ಬರ್ತಾ ಇರ್ತೀವಿ.
ನಾವು ನಾವು ಯೂಟ್ಯೂಬರು, ಹಂಗಾಗಿ ವಿಡಿಯೋ ಮಾಡೋಣ ಅಂತ ಬಂದು ನಾವು.
ಹಾಂ ಹಾಂ, ಹೌದ್ರಾ?
ಹಾಂ ಹಾಂ ಯಾವುದು?
ಹಾಂ, ಇಲ್ಲಿ ಯಾವಾಗಲೂ ಹಿಂಗೆ ಇರುತ್ತೆ. ಜಾತ್ರೆ ಸಮಯ ಅನ್ನೋದೇನಿಲ್ಲ, ಯಾವಾಗಲೂ ಹಿಂಗೆ ಇರುತ್ತೆ, ಯಾವಾಗಲೂ ಹಿಂಗೆ ಇರುತ್ತೆ.
ಹಾಂ ಹಾಂ ಯಾವಾಗಲೂ ಹಿಂಗಿರುತ್ತೆ. ಹಾಂ, ಮಧ್ಯಾಹ್ನ ಊಟ ಬೇರೆ ಇರುತ್ತಂತೆ.
ಹಾಂ, ಊಟನೂ ಮುದ್ದೆ ಊಟ ಎಲ್ಲ ಕೊಡ್ತಾರೆ, ಭಾಳ ಚೆನ್ನಾಗಿ ಮಾಡಿಕೊಡ್ತಾರೆ.
ಹಾಂ ಹಾಂ ಆಗಲಿ ಸರ್, ಒಳ್ಳೇದಾಗಲಿ ಸರ್, ಒಳ್ಳೆ ವ್ಯಾಪಾರ ಆಗಲಿ.
ಹಾಂ, ಅನ್ನ ಹಾಂ ಆಯ್ತು ಆಯ್ತು, ಓಕೆ.
ಹಾಂ, thank you.
ಸರ್ ಟೀ ತಾಳಿ ಸರ್.
ಇಲ್ಲ ನೋಡ್ರಿ, ಮಾತಾಡ್ತೇನೆ
ಸ್ನೇಹಿತರೆ, ಇವತ್ತು ನಾನು magadi ಗೆ ಬಂದಿದ್ದೀನಿ. ಒಂದು ವಿಶೇಷವಾದ ಹೋಟ್ಲಿದೆ, ಹನುಮಂತಯ್ಯರ ಹೋಟ್ಲ್ ಅಂತೇಳಿ. ಹೋಟ್ಲಿಗೆ ಹೆಸರಿಲ್ಲ. ಬೆಳಗಿನ ತಿಂಡಿ ನೀಡ್ತಾರೆ ಮತ್ತು ಮಧ್ಯಾಹ್ನ ಗ್ರಾಹಕರಿಗೆ ಊಟ ನೀಡ್ತಾರೆ. ಈಗ ಜಾತ್ರೆ ಶುರುವಾಗಿದೆ, ಯುಗಾದಿ ಹಬ್ಬದ ದಿನ. ತುಂಬ ವಿಶೇಷವಾದ ಹೋಟ್ಲು. magadi ಗೆ ಬಂದರೆ ಈ ಕಡೆ ಬಂದು ಹೋಗಿ. ಹನುಮಂತಯ್ಯ ಹೋಟ್ಲು ಫೇಮಸ್ ಆಗಿದೆ ಈಗಾಗಲೇ.
ಬಾಲಾಜಿ ಚಿತ್ರಮಂದಿರ ಎದುರು, ಬಾಲಾಜಿ ನಿಯರ್ ಬಾಲಾಜಿ ಚಿತ್ರಮಂದಿರ.
ನಿಯರ್ ಬಾಲಾಜಿ ಚಿತ್ರಮಂದಿರ. ನಾನು ಕೂಡ ಇಡ್ಲಿ ತಿಂದೆ. ಈಗ ಈ ಕಡೆ magadi ಗೆ ಬಂದರೆ ಈ ಹೋಟ್ಲಿಗೆ ಒಂದ್ಸಲ ಭೇಟಿ ಕೊಡಿ.
ನಾಳೆ ನಾಳೆ ಎಲ್ಲ ಮಾಡ್ತೀನಿ, ನಾಳೆ ಮಾಡ್ತೀನಿ.
ಹಾಂ.